ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಒಂದೂರ ಮೂವತ್ತಾರನೆಯ ಜನ್ಮದಿನ ಅಂಗವಾಗಿ ರಾಯಬಾಗ್ ತಾಲೂಕಾ ಮಟ್ಟದ ಶಿಕ್ಷಕ ದಿನಾಚರಣೆ. ರಾಯಬಾಗ ಪಟ್ಟಣದ ಮಹಾವೀರ ಭವನದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ನೌಕರ ಸಂಘ, ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಮಟ್ಟದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಪ್ರಯುಕ್ತ ಶಿಕ್ಷಕರ ದಿನ ಆಚರಣೆ ಮಾಡಲಾಯಿತು. ಮೊದಲಿಗೆ ವಿದ್ಯಾರ್ಥಿಗಳಿಂದ ನಾಡಗೀತೆ ಹಾಗೂ ಶಿಕ್ಷಕರಿಂದ ರೈತಗೀತೆ ಪ್ರಸ್ತುತಪಡಿಸಿದರು. ರಾಯಬಾಗ್ ಶಾಸಕ ಡಿಎಂ ಐಹೊಳೆ ಹಾಗೂ ತಹಶೀಲ್ದಾರ್ ಸುರೇಶ್ ಮುಂಜೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ವಿರಕ್ತ ಮಠ ಸೇಗುನ್ಸಿ ಡಾ ಮಹಾಂತ್ ಸ್ವಾಮಿಗಳು, ನಿವೃತ್ತ ಡಯಟ್ ಪ್ರಾಂಶುಪಾಲ ಮೋಹನ್ ಜೀರ್ಗಿಹಾಳ್ ಹಾಗೂ ಗಣ್ಯರಿಂದ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಹಿತ್ಯ ಡಾಕ್ಟರ್ ಲಕ್ಷ್ಮಣ್ ಚೌರಿ ಒಳಗೊಂಡಂತೆ ನಿವೃತ್ತಿ ಶಿಕ್ಷಕ ಶಿಕ್ಷಕಿಯರನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ರಾಜ್ಯ ರಾಷ್ಟ್ರ ಮಟ್ಟದ ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು, ಸ್ಕೌಟ್ ಗೈಡ್ಸ್ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಗಣಿತ ವಿಷಯದಲ್ಲಿ ಪಿಎಚ್ ಡಿ ಪಡೆದ ಶಿಕ್ಷಕ ವಿ ವಿ ಚೌಗ್ಲ ಅವರಿಗೆ ಸನ್ಮಾನಿಸಿದರು. ಕೊನೆಗೆ ಸ್ಕೌಟ್ ಗೈಡ್ ಶಿಕ್ಷಕರಿಂದ ಸನ್ಮಾನಿಸಿದರು. ಉಪನ್ಯಾಸಕ ನಿವೃತ್ತಿ ಪ್ರಾಂಶುಪಾಲ ಮೋಹನ್ ಜಿರ್ಗಿಹಾಳ್ ತಮ್ಮ ಹಾಸ್ಯಭರಿತ ಮಾತಿನಲ್ಲಿ ಎಲ್ಲರನ್ನೂ ರಂಜಿಸುವುದರೊಂದಿಗೆ ಶಿಕ್ಷಕರಿಗೆ ತಮ್ಮದೇ ಆದ ಶೈಲಿಯಲ್ಲಿ ಕಿವಿಮಾತು ಹೇಳಿದರು. ನಂತರ ರಾಯಬಾಗ್ ಶಾಸಕ ದುರ್ಯೋಧನ್ ಐಹೊಳೆ, ತಹಶೀಲ್ದಾರ್ ಸುರೇಶ್ ಮುಂಜೆ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಡಾ ಮಹಾಂತೇಶ್ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ Basavarajappa R, Vishwanath Harugeri, taluka panchayat E O Arun Machekanavar, C P I B K Mantur, Basavaraj Kamble, S G Vallapur, M P Jirgihal, V N Teradal, Vishnu Arge, P S Sharbidre, M S Pujari ಸೇರಿದಂತೆ ತಾಲೂಕಿನ ಶಾಲಾ ಶಿಕ್ಷಕ ಶಿಕ್ಷಕಿಯರು ಭಾಗಿಯಾಗಿದ್ದರು. ಪ್ರತಿನಿಧಿ Lokesh Naslapure, eighty five news box Kannada.
ಇನ್ನೋರ್ವ ವಿದ್ಯಾರ್ಥಿ ಡೆಕೋರೇಷನ್ ಡೆಕೋರೇಷನ್ ಮಾಡಿರ್ತಕ್ಕಂಥ ಚಿತ್ರಕಲಾ ಕಾಣಿಕೆಯನ್ನು ಕೊಡ್ತಾ ಇದೀವಿ. ಅದಕ್ಕಿಂತ ಪೂರ್ವದಲ್ಲಿ
ಸ್ಕೌಟ್ ಅಂಡ್ ಗೈಡ್ಸ್ ಎಲ್ಲಾ ಕ್ರಿಯಾಶೀಲ ಗುರುವೃಂದಕ್ಕೆ ಶಿಕ್ಷಕರ ದಿನಾಚರಣೆ ನಿಮಿತ್ತ ಅವರನ್ನು ಕೂಡ.
ಭಾರತೀಯ ಶಿಕ್ಷಣ ಕ್ಷೇತ್ರಕ್ಕೊಂದು ಅರ್ಥವತ್ತಾದ ಚೌಕಟ್ಟನ್ನು ನೀಡುವ ಮೂಲಕ ಶಿಕ್ಷಣ ಕ್ಷೇತ್ರ ತತ್ವಜ್ಞಾನ ದೇಶದ ಅಭಿವೃದ್ಧಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು. ಇವರು ಓರ್ವ ಶ್ರೇಷ್ಠ ಶಿಕ್ಷಣ ತಜ್ಞರಾಗಿ ಭಾರತೀಯರ ಮನದಲ್ಲಿ ಅಚ್ಚಳಿಯ ಛಾಪು ಮೂಡಿಸಿದ್ದಾರೆ. ಇವರ ಜನ್ಮ ದಿನವಾದ ಸೆಪ್ಟೆಂಬರ್ ಐದರಂದು ಆಗುತ್ತದೆ. ಒಂದು ಶಕ್ತಿಯುತ ರಾಷ್ಟ್ರ ಕಟ್ಟಲು ದೇಶಕ್ಕೆ ಹೇಗ ಹೇಗೆ ಬಲಶಾಲಿಯಾದ ಸೈನಿಕರು ಅತ್ಯವಶ್ಯಕವೋ ಹಾಗೆಯೇ ಪ್ರಜ್ಞಾವಂತರ ರಾಷ್ಟ್ರ ಹಾಗೂ ರಾಜ್ಯ ನಿರ್ಮಾಣಕ್ಕಾಗಿ ಅತ್ಯುತ್ತಮ ಶಿಕ್ಷಕರ ಅವಶ್ಯಕತೆ ಇದೆ. ಒಂದು ರಾಷ್ಟ್ರ ಅಭಿವೃದ್ಧಿಗೊಳಿಸಲು ಮೊದಲು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಹೊಂದಬೇಕಾಗುತ್ತದೆ. ಇಂದಿನ ವಿದ್ಯಾರ್ಥಿಗಳು ನಾಳಿನ ಪ್ರಜೆಗಳೆನ್ನೆನಿಸಿಕೊಳ್ಳಲು ಗುಣಾತ್ಮಕ ಮತ್ತು ಪರಿಣಾಮಕಾರಿ ಬೋಧನೆ ಮಾಡುವ ಮೂಲಕ ಪ್ರತಿಯೊಬ್ಬ ಶಿಕ್ಷಕ ತನ್ನ ವೃತ್ತಿಯ ಧರ್ಮವೆಂದು ಮೆರೆಯಬೇಕು. ಸುಶಿಕ್ಷಿತ ಸಮಾಜದ ನಿರ್ಮಾಪಕನೆಂದರೆ ಶಿಕ್ಷಕನೆಂದೇ ಹೇಳಲು ಬಹಳ ಹೆಮ್ಮೆಯಾಗುತ್ತದೆ. ಆದ್ದರಿಂದ ತಾವೆಲ್ಲ ಆದರ್ಶ ಶಿಕ್ಷಕರಾಗಿ ದೇಶ ರಾಜ್ಯ ನಿರ್ಮಾಣದಲ್ಲಿ ತಾವೆಲ್ಲ ಪೂರಕವಾಗಿ ಶ್ರಮಿಸುತ್ತೀರೆಂದು ಭಾವಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸು.
ನಾವು ಏನು ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡುವಂತ ಒಂದು ಕಾರ್ಯಕ್ರಮ ಇದು, ಗಂಭೀರವಾಗಿ ಚಿಂತನೆ ಮಾಡುವಂತ ಕಾರ್ಯಕ್ರಮ ಇದು. ಈಗ ನೋಡ್ರಿ, ಒಬ್ರು ವಕೀಲರು ಚಲೋ ಇದ್ರು ಅಂದ್ರೆ ನ್ಯಾಯ ಚಲೋ ಇರ್ತದೆ, ಡಾಕ್ಟರ್ಗಳು ಚಲೋ ಇದ್ರು ಅಂದ್ರೆ ಆರೋಗ್ಯ ಚಲೋ ಇರ್ತದೆ, ಪೊಲೀಸರು ಚಲೋ ಇದ್ರು ಅಂದ್ರೆ ಶಾಂತಿ ಸೌಹಾರ್ದತೆ ಇರ್ತದೆ. ಇವರೆಲ್ಲರೂ ಚಲೋ ಇರಬೇಕಾಗಿತ್ತು ಅಂದ್ರೆ ಶಿಕ್ಷಕರು ಚಲೋ ಇರಬೇಕು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನೆಲ್ಲ ನಾವು ಯಾಕೆ ವಿಚಾರ ಮಾಡಬೇಕು ಅಂದ್ರೆ, ಇಡೀ ರಾಷ್ಟ್ರ ನಿಂತ್ಕೊಂಡಿರೋದು ಯಾವುದರ ಮೇಲೆ ಅಂದ್ರೆ ಶಿಕ್ಷಕರ ಮೇಲೆ. ಹೀಗಾಗಿ ನಾವು ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಮಾತಾಡಬೇಕು. ಈ ವೇದಿಕೆ ಏನಿದೆಯಲ್ಲ, ಇದು ಹೊಸ ಹೊಸ ಸಾಧ್ಯತೆಗಳ ಬಗ್ಗೆ ಮಾತಾಡುವಂಥ ವೇದಿಕೆ ಆಗಬೇಕು, ಹೊಸ ಹೊಸ ದಿಕ್ಸೂಚಿಯನ್ನ ತೋರಿಸುವಂತಹ ವೇದಿಕೆ ಆಗಬೇಕು. ಆ, ಒಂದ್ಸರಿ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಎಲ್ಲರನ್ನೂ ನಾವು ಕರಿಬೇಕಾಗ್ತದೆ, ಸನ್ಮಾನವನ್ನು ಮಾಡಬೇಕಾಗ್ತದೆ. ಆದ್ರೆ ನಾನು ಸನ್ಮಾನ್ಯ ಶ್ರೀ ನಮ್ಮ ಬಿ ಒ ಸಾಹೇಬ್ರ ಹತ್ರ ಹೇಳ್ತೀನಿ ಅಂದ್ರೆ, ದಯವಿಟ್ಟು ನಾವು ನಮ್ಮಂಥವ್ರೆಲ್ಲ ಅಲ್ಲಿ ಕರೀರಿ ನೀವು, ಅಂದ್ರೆ ಸಂಪನ್ಮೂಲ ವ್ಯಕ್ತಿಗಳನ್ನೆಲ್ಲ ಅಲ್ಲಿ ಕರೀರಿ. ಯಾಕಂದ್ರೆ ನಮ್ಮಂಥ ಸ್ವಾಮಿಗಳ ಮೇಲೆ ಅಂದ್ರೆ ಬಹಳ ಪ್ರಕ್ಷುಬ್ಧವಾಗಿ ಟರ್ಬುಲೆನ್ಸ್ ಅಂತ ನಾವೇನು ಕರಿತೀವಲ್ಲ, ಟರ್ಮಾಯಿಲ್ ಕಂಡೀಷನ್ ಅಂತ ನಾವೇನು ಅಂತೀವಲ್ಲ, ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಇರ್ತಾ ಇರೋದ್ರಿಂದ ಅದರಿಂದ ನಾವು.